ಹಾಯ್, ಎಲ್ಲಿಗೆ ಬಂದೆ ನಾವ?
ಹುಬ್ಬಳ್ಳಿ.
ಹುಬ್ಬಳ್ಳಿಗೆ ಎದಕ್ಕ?
ಆಧಾರ್ ಕಾರ್ಡ್ ಮಾಡಿಸ್ಕೊಳಕ್.
ಆಧಾರ್ ಕಾರ್ಡ್ ಮಾಡಿಸ್ಕೊಳಕ. ಹಾಯ್, ಎಲ್ಲಿಗೆ ಬಂದೆ ನಾವ?
ಹುಬ್ಬಳ್ಳಿ.
ಹುಬ್ಬಳ್ಳಿಗೆ ಎದಕ್ಕ?
ಆಧಾರ್ ಕಾರ್ಡ್ ಮಾಡಿಸ್ಕೊಳಕ್.
ಆಧಾರ್ ಕಾರ್ಡ್ ಮಾಡಿಸ್ಕೊಳಕ. ಬಾ. ಹಾಯ್ ಫ್ರೆಂಡ್ಸ್, ಬರ್ರಿ ಈಗ ಎಲ್ಲರಿಗೂ welcome back to my channel ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ನಾವು ಬಂದಿರೋದು ಎದಕ್ಕಪ್ಪ ಅಂತಂದ್ರೆ, ಒಂದು ಮುಖ್ಯವಾದ ಕೆಲಸ ಇತ್ತು, ಅದ್ರ ಸಲುವಾಗಿ ಹುಬ್ಬಳ್ಳಿಗೆ ಬಂದಿದ್ದೆ ನಾನು. ಏನಿಲ್ಲ, ಜಸ್ಟ್ ಹಂಗೆ ಮನೆ ಪ್ರಾಬ್ಲಮ್ ಅಲ್ಲ, ಅದ್ರ ಸಲುವಾಗಿ. ನೋಡ್ರಿ, ಫುಲ್ ಟ್ರಾಫಿಕ್ ಜಾಮ್ ಆಗಿಬಿಟ್ಟೈತಿ. ನಾವೀಗ ಎಲ್ಲಿಗೆ ಹೊಂಟೇವಪ್ಪ ಅಂತಂದ್ರೆ, ನಿಜ ಹೇಳ್ಬೇಕಂದ್ರೆ ಈಗ ನಾವು KMC ಇದ್ರ ಮುಂದದೇವಿ ಈಗ. ಅಂದ್ರೆ ನಾನು ಸ್ವಲ್ಪ ಇಲ್ಲೇ ಕೆಲ್ಸ ಇತ್ತು, ಅಂದ್ರೆ ಎದ್ರದಪ್ಪ ಅಂತಂದ್ರೆ ಕಾರ್ಪೊರೇಷನ್ಗೆ ಬಂದಿದ್ದೆ ಅಲ್ಲೇ. ಬಾ, ದೊಡ್ಡ ದೊಡ್ಡ ಕಾರ್ಪೊರೇಷನ್ಗೆ ಬಂದಿದ್ದೆ. Guys, welcome back to my channel. ಈ ಕಡೆ ಬಾ, ಅಲ್ಲಿ ಕಾಣಂಗಿಲ್ಲ, ಆ ಕಡೆ ಕಾಣಂಗಿಲ್ಲ, ಇಲ್ಲಿ ಬಾ ಕೋತಿ. ಓಕೆ ಫ್ರೆಂಡ್ಸ್, ಬರ್ರಿ ಈಗ. ಈಗ ವಿಡಿಯೋ ಸ್ಟಾರ್ಟ್ ಮಾಡಾಕತ್ತೀನಿ ನಾನು ಮುಂಜಾನೆ ಈಗಂತ. ಯಾಕಪ್ಪ ಅಂದ್ರೆ ಲೇಟ್ ಆಯ್ತು, ಇಲ್ಲ ಅನ್ನಂಗಿಲ್ಲ. ಆ ಕಡೆ ಕಾಣ್ತತ್ನ? ಹಾಂ.
ಈ ಕಡೆ ಹೊಳ್ಳಿ ಹಿಡ್ಕೊ, ಈ ಕಡೆ.
ಹ್ಞೂ.
ಈ ಕಡೆ ಹಿಂಗೆ.
ಹಾಂ, ಹಿಡ್ಕೋತಾನಂತಡಿ ಫಸ್ಟ್. ಸರಿ ಪಾಪ.
ತಶಿ ಶಶಿ.
ಮಾಡ್ಲೇ ಬೇಡ ವಿಡಿಯೋ.
ಶಶಿ ಶಶಿ.
ನಾನು ಕಿತಾಪತಿ ಮಾಡ್ಕೋತ. ಆ, ಕುತ್ತಿಗೆ. ಏ ಬಡ್ಡಿ ಮಗನ.
ಬರ್ರಿ ಫ್ರೆಂಡ್ಸ್, ನೋಡ್ರಿ ಇಲ್ಲೇ ಕಿತಾಪತಿ ಮಾಡಕತ್ತಾನ. ಓಕೆ, ಈ ವಿಡಿಯೋ ಹೆಂಗೆ ಅನಿಸ್ತಂತೇಳಿ ನಮ್ಗೆ ಕಮೆಂಟ್ ಮಾಡ್ರಿ. ಮುಚ್ಚ ಬಾಯ್. ಈ ವಿಡಿಯೋ ಹೆಂಗೆ ಅನಿಸ್ತಂತೇಳಿ ನಂಗೆ ಕಮೆಂಟ್ ಮಾಡ್ರಿ. ಹಂಗೆ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡ್ರಿ. ನಿನ್ನೆ ವಿಡಿಯೋ ಬಂದಿಲ್ಲ, ಯಾಕಪ್ಪ ಅಂದ್ರೆ ಭಾಳ ಅಂದ್ರೆ ಭಾಳ ಲೇಟ್ ಆಗಿಬಿಟ್ಟಿತ್ತು. ನಾನು ಹುಬ್ಳಿಯಿಂದ ಬಂದು ಮತ್ತು ನವಲಗುಂದಕ್ಕೆ ಹೋಗಿ ಅಲ್ಲಿಂದ ಬರಬೇಕಾದ್ರೆ ಭಾಳ ಲೇಟ್ ಆಗಿಬಿಟ್ಟಿತ್ತು. ಅದ್ರ ಸಲುವಾಗಿ. ಹಾಯ್ ಫ್ರೆಂಡ್ಸ್, ಬರ್ರಿ ಈಗ ಲೈಟ್ ಆಫ್ ಮಾಡೀನಿ, ಯಾಕಂದ್ರೆ ಫುಲ್ ಎಲ್ಲ ಕತ್ಲು ಕತ್ಲು ಕಾಣಕತ್ತಿತ್ತು ಒಳಗೆ. ಅದ್ರ ಸಲುವಾಗಿ ಇದನ್ನು ಬಂದ್ ಮಾಡಿ ಇದನ್ನು ಚಾಲು ಮಾಡಿಬಿಟ್ಟು, ಇದನ್ನು ಬಂದ್ ಮಾಡಿ ಅದನ್ನು ಚಾಲು ಮಾಡಿಬಿಟ್ಟೆ ನಾನು. ಉಲ್ಟಾಪಲ್ಟಿ ಆಗೈತಿ. ಇಲ್ಲಿ ನೋಡ್ರಿ, ನಮ್ಮ ಪ್ರೀತು ಸ್ಕೂಲಿಗೆ ಹೋಗಿದ್ದ ಇವತ್ತು. ಸ್ಕೂಲಿಗೆ ಹೋಗಿ ಸಾಂಬಾರು ಇಸ್ಕೊಂಬಂದಾನ. ಮಸ್ತಾಗಿರ್ತೈತಿ ಸ್ಕೂಲ್ ಸಾಂಬಾರು. ಭಾಳ ದಿವ್ಸದ ಮೇಲೆ ಆಯ್ತು ತಿನ್ಬೇಕಂತೇಳಿ. ಅಡ್ಗೆ ಏನೋ, ಒಂದು ಸೆಕೆಂಡ್. ಓಕೆ, ಇನ್ನೂ ಕೆಲಸ ಐತ್ರಿ. ಬಾಂಡೆ ಅದಾವು, ಇನ್ನೂ ನೀರು ತರ್ಬೇಕು ನಾನು. ನೀರು ತೊಗೊಂಡು ಬಂದು ಇನ್ನೂ ಫುಲ್ ಭಾಳ ಅಂದ್ರೆ ಭಾಳ ಕೆಲಸ ಐತಿ. ಹಂಗೆ ಇಲ್ಲಿ ನೋಡ್ರಿ, ಫುಲ್ಲ ಮನೆಯಾಗಿನ ಕೆಲಸ ಹಂಗೆ ಇಟ್ಕೊಂಡು ನಾವು ಕುಂತು ಬಿಟ್ಟೀವಿ. ಹುಷಾರಿಲ್ಲ, ಅದ್ರ ಸಲುವಾಗಿ. ಹುಷಾರಿಲ್ಲ ಅಂದ್ರೆ ಏನಾಗಿಲ್ಲ, ಬಟ್ ನಿನ್ನೆ ಸ್ವಲ್ಪ ಅಡ್ಡಾಡಿ ಜಾಸ್ತಿ ಬಂದಿವಲ್ಲ, ಸ್ವಲ್ಪ ಟಯರ್ಡ್ ಆದಂಗೆ ಆಗೈತಿ. ಅದ್ರ ಸಲುವಾಗಿ. ಇಲ್ಲ ನೋಡ್ರಿ, ನಾ ಇಲ್ಲಿ ಮಾತಾಡೋದು ಅಲ್ಲೆಲ್ಲ ಕಾಣ್ತೈತಿ ನಿಮಗೆ ಫುಲ್ಲ. ಓಕೆ ಫ್ರೆಂಡ್ಸ್, ಇನ್ನೂ ಒಗ್ಯಾನತ್ತಿ ಅದಾವು, ಮಾಡ್ಕೋಬೇಕು ನೋಡ್ರಿ. ಬರ್ರಿ, ಹಂಗೆ ಹೊರಗಾಟ ತೋರಿಸ್ತೇನಂತ ನಾನು ನಿಮ್ಗೆ. ನೋಡ್ರಿ, ಫುಲ್ ಕ್ಲೀನ್ ಆಗಿಬಿಟ್ಟೈತಿ ನಮ್ಮ ಹಿತ್ಲ ಈಗಂತೂ. ಯಾಕಂದ್ರೆ ಕಟ್ಟಿಗೆ ಎಲ್ಲ ಇಲ್ಲಿ ಇದ್ದಿದ್ದು ಇಲ್ಲಿ ಒಗದನಿ. ಅಂದ್ರೆ ಅಲ್ಲಿ ಫುಲ್ ಎಲ್ಲ ಇದು ತುಂಬಿಟ್ಟಿತ್ತದ, ಅದ್ರ ಸಲುವಾಗಿ ಕಟ್ಟಿಗೆ ಇಲ್ಲಿ ಒಗದನಿ ನಾನು. ನೋಡ್ರಿ, ಎಲ್ಲ ಫುಲ್ ಖಾಲಿ ಖಾಲಿ. ಇಲ್ಲಿ ಬಾರಿ ಹಣ್ಣಿನ ಗಿಡ ಇತ್ತು ಮೊದ್ಲು, ಅದನ್ನೆಲ್ಲ ಕಡದು ನೋಡ್ರಿ, ಕಂಟಿ ಹಾಕಿಬಿಟ್ಟಾರೆ ಇಲ್ಲಿ ಫುಲ್ಲ. ಇಲ್ಲಿ ನೋಡ್ರಿ, ದಾಸಾಳ ಹೂವಿನ ಗಿಡ ಎಷ್ಟು ಮಸ್ತ್ ಬೆಳ್ಸ್ಯಾರ. ನಾವು ಇಲ್ಲಿ ಹಚ್ಬೇಕಂತೀವಿ, ಬಟ್ ಆದ್ರೆ ಇಲ್ಲಿ ನೀರು ಬೀಳಂಗಿಲ್ಲಲ್ಲ ನಮ್ಗೆ. ಅದ್ರ ಸಲುವಾಗಿ ನಾ ಅಲ್ಲಿ ಸರಿ ಕಾಣಂಗಿಲ್ಲ ಅಂದ್ರೆ ನೀರು ಬೀಳಿದ್ದಕ್ಕೆ ಸರಿ ಹುಟ್ಟಂಗಿಲ್ಲ, ಒಣಗಾತಾವ ಅವು. ಅಲ್ಲಿ ನೋಡ್ರಿ, ನಮ್ಮ ಪ್ರೀತನ್ ಹೆಂಗೆ ನಡ್ಕೋತ ಬರತ್ತಾನ ನೋಡ್ರಿ.
ತ್ರಿಮೂರ್ತಿಗಳು ನೋಡ್ರಿ ಅವ್ರು. ನಿಮ್ಮವ್ವ ಬಡಿತಾಳ ಅಂತ ಹೇಳತ್ತಾರ್ರಿ ಅವ್ರು. ಹ್ಞೂ, ಬಾಪ. ಎಲ್ಲೋಗಿದ್ದಿ?
ದೇವ್ರಂತಲ್ಲಿ ಹೋಗುದು ನಾನು.
ಯಾವ ದೇವ್ರಂತಕ್ಕೆ ಹೋಗಿದ್ದಿ?
ಕಾಪಾಡ ಅಂತಲ್ಲಿ, ಕಾಪಾಡು ದೇವ್ರಂತಲ್ಲಿ.
ಕಾಪಾಡು ದೇವ್ರಂತ. ಹೆಸರು ಏನದ್ರದ್ದು, ದೇವ್ರ ಹೆಸರು?
ಕಾಪಾಡು.
ಕಾಮಣ್ಣ, ಕಾಮಣ್ಣನ ಅಂತಕ್ಕೆ ಹೋಗಿದ್ಯಾ?
ಕಾಮನ್. ಹಾ.
ಕುಂದ್ರಸ್ಯಾರ ಈ ಕಾಮಣ್ಣನ?
ಹಾ.
ಇಲ್ಲ, ಸುಳ್ಳ.
ಸುಳ್ಳ ಮತ್ತ.
ಮತ್ತು ಎಲ್ಲಿ ಹೋಗಿದ್ದಿ ಹೇಳಿ.
ಅಶೋಕ ಶಾಲೆಗಿತ್ತ.
ಏನು?
ಕಾಮನ.
ಹ್ಞೂ.
ದೇವ್ರಿತ್ತ ನಮ್ಮ ಶಾಲ್ಯಾಗ.
ಎಂಥ ದೇವ್ರಿತ್ತು? ಎಂಥ ದೇವ್ರು?
ದೇವ್ರಂತ.
ನೀ ಎಲ್ಲಿ ಹೊಂಟಿ? ಸೊ ಬರ್ರಿ ಫ್ರೆಂಡ್ಸ್, ಎಲ್ಲ ಫುಲ್ ಅವಂತೂ ಹೋದ್ರಿ ಅಡ್ಡಾಡಕ್ಕೆ. ನಾವು ಒಬ್ಬರ ಮನ್ಯಾಗ ಕುಂತು ಎಲ್ಲ ಬೋರಿಂಗ್ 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 ಆಗೋದು. ಆಮೇಲೆ ಇಲ್ಲಿ ನೋಡ್ರಿ ಮನೆ ಹಾಲತ್ತು ಯಾ ನಮೂನಿ ಆಗೈತಂದ್ರೆ, ಇಷ್ಟು ಕೆಲಸ ಮಾಡ್ಬೇಕು ಅಂಥೇಳಿ ಹಂಗೆ ಇಟ್ಕೊಂಡು ಕುಂತೀನಿ ನಾನು. ನೋಡ್ರಿ, ಇನ್ನು ಜಳಕಿಲ್ಲ ಏನಿಲ್ಲ. ಫುಲ್ ಅಂದ್ರೆ ಫುಲ್ ಏನ್ರಿ ಅದು ಅಲ್ಲ. ಓಕೆ ಫ್ರೆಂಡ್ಸ್, ಬರ್ರಿ ಈಗ ಎಲ್ಲ ಬಡ ಬಡ ಕೆಲಸ ಮುಗಿಸ್ಕೊಳ್ಳೋಣಂತ. ಮುಗಿಸ್ಕೊಂಡು ಬಡ ಬಡ ಬಾಂಡಿ ಅಂದ್ರೆ ಫಸ್ಟ್ ನೀರು ತರಕ್ಕೆ ಹೋಗ್ಬೇಕು. ಸಂಜಿಕ ತರೋದಕ್ಕತ್ ನಾ ಇನ್ನು. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಬಿಸಿಲಾಗ್ಬಿಟ್ಟೈತಿ, ಕಾಲೆಲ್ಲ ಸುಡಾಕತ್ತ, ಹೊರಗೆ ಹೋಗಕ್ಕಾಗತ್ತಿಲ್ಲ. ಅದ್ರ ಸಲುವಾಗಿ ಇಂಥ ಬಿಸಿಲಾಗ ಹೊರಗೆ ಹೋಗಿ ಯಪ್ಪ ನೀರು ತರೋದಂದ್ರೆ ನನ್ನ ಬಸ್ಸಿನ ಮೇರಾ ಬಸ್ ಕಿ ಬಾತ್ ನಹೀ ಹೈ, ಇಸ್ಲಿಯೇ ಸಾರಿ, ಕನ್ನಡದೊಳಗೆ ಮಾತಾಡ್ಬೇಕಲ್ರಿ. ಅದು ಏನೋ ಗೊತ್ತಿಲ್ಲ, ಒಂಥರ ಭಾಳ ಹಿಂದಿ ನೋಡಿ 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 ಹಿಂದಿ ಫುಲ್ ತಲ್ಯಾಗ ಮೈಂಡ್ ಒಳಗೆ ಫಿಕ್ಸ್ ಆಗಿಬಿಟ್ಟೈತ್ರಿ ಅದು. ಕನ್ನಡ ಕನ್ನಡ ಅಂದ್ರೆ ಮಾತಾಡ್ತೀನಿ, ಇಲ್ಲ ಅನ್ನಂಗಿಲ್ಲ. ಕನ್ನಡ ನಮ್ಮ ಕನ್ನಡ ಯಾವತ್ತೂ ಬಿಟ್ಕೊಡಂಗಿಲ್ಲ ರೀ. ನಿಜ ಹೇಳ್ಬೇಕಂದ್ರೆ ಕನ್ನಡ ಮಾತಾಡ್ತೀನಿ, ಅದೇನ ಫುಲ್ ಆಟ ಇದನ್ನ ನೋಡಿ ನೋಡಿ ಕಾರ ಸ್ವಲ್ಪ ಹಿಂದಿ ಧಾರಾವಾಹಿಗಳೆಲ್ಲ ನೋಡಿ ನೋಡಿ, ಧಾರಾವಾಹಿ ಒಂದು ಬಂದಾವಲ್ರಿ ಈಗ. ಧಾರಾವಾಹಿ ನೋಡಿ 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 ಬರೀ ಹಿಂದಿನ ಬರಾಕತ್ತಾರ ರೀ ನನಗೆ ಕರೆ ಹೇಳ್ಬೇಕಂದ್ರೆ ಮಾತಾಡಕ್ಕೆ ಫುಲ್. ಆದರೂ ಏನಿಲ್ಲ, ಹಿಂದಿನೂ ಸ್ವಲ್ಪ ಅರ್ಥ ಆಗೈತಿ. ನಮ್ಮ ಮಾತೃಭಾಷೆ ಕನ್ನಡವನ್ನು ಯಾವತ್ತಿಗೂ ಬಿಟ್ಕೊಡಂಗಿಲ್ಲ. ಹಂಗೆ ನಮ್ಮ ಮಾತೃಭಾಷೆ ಹಿಂದಿನೂ ಅಂತಾರೆ, ಬಟ್ ಗೊತ್ತಿಲ್ಲ ಯಾವ್ದು ಸುಳ್ಳು ಯಾವ್ದು ನಿಜ, ಏನು ಗೊತ್ತಾಗತ್ತಿಲ್ಲ ರೀ. ಅಂದ್ರೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕನ್ನಡನ ನಮ್ಮ ಮಾತೃಭಾಷೆ, ಇಲ್ಲ ಅನ್ನಂಗಿಲ್ಲ. ಬಟ್ ಏನಂದ್ರೆ ಈಗೀಗ ಏನಾದರೂ ತೆಗ್ದಿರ್ಬೋದು ಅದನ್ನು, ಹಾಂ, ಹಿಂದಿ ಅಂತೇಳಿ ಈಗ ಅಂತಾರೆ ರೀ. ಒಟ್ಟು ಗೊತ್ತಿಲ್ಲ. ಒಟ್ಟು ಯಾವತ್ತಿದ್ರೂ ಇರ್ಬೋದು ರೀ, ನಮ್ಮ ಕನ್ನಡನ ಬೆಸ್ಟ್ ರೀಪ. ಅದನ್ನು ಕಲ್ಯಾಕಂತೇಳಿ ಎಷ್ಟು ಗುದ್ದಾಡ್ತಾರೆ ರೀ ಎಲ್ಲರೂ. ಕನ್ನಡ ಇನ್ನು ನಮ್ಮ ಕನ್ನಡಿಗರು ಯಾವ ಭಾಷೆ ಬೇಕಾದರೂ ಮಾತಾಡ್ಬೋದು, ಆದ್ರೆ ನಮ್ಮ ಕನ್ನಡ ಇನ್ನೊಂದು ಊರಾಗ ನಮ್ಮ ಕನ್ನಡ ಭಾಷೆ ಯಾವತ್ತೂ ಮಾತಾಡೋಕ್ಕಾಗಂಗಿಲ್ಲ. ಅವ್ರಿಗೆ ಏಳೇಳು ಜನ್ಮ ಬೇಕು ಕನ್ನಡ ಕಲಿಯಾಕ. ಯಾಕಂದ್ರೆ ನಾಲ್ಗೆ ಅಷ್ಟು ಉಚ್ಚಾರಣೆ ಬರಂಗಿಲ್ಲ ಕನ್ನಡ ಹೇಳ್ಬೇಕಂದ್ರೆ. ಅವ್ರಿಗೆ ಹಿಂದಿ ಅದು ಇದು ಮಾತಾಡ್ತಾರಲ್ಲ ಹಿಂದಿ ಒಳಗೆ, ಹಿಂದಿ ಆಗಲಿ ಅಥವಾ ಏನು ಇಂಗ್ಲೀಷ್ ಆಗಲಿ, ಮರಾಠಿ, ತೆಲುಗು, ತಮಿಳ್ ಈ ಟೈಪ್ ಎಲ್ಲ ಭಾಷೆ ಮಾತಾಡ್ತಾರಲ್ಲ, ಅವ್ರಿಗೆ ಸ್ವಲ್ಪ ಕನ್ನಡ ಮಾತಾಡೋಕೆ ಟಫ್ ಆಗ್ಬೋದು. ಯಾಕಂದ್ರೆ ನಮ್ಮ ಕನ್ನಡದೊಳಗೆ ಒತ್ತು, ದೀರ್ಘ, ಪೂಜಿ ಎಲ್ಲ ಫುಲ್.